ಕಥೆ ಹನ್ನೊಂದು. ಚಿಕ್ಕ ಕಲ್ಲು, ದೊಡ್ಡ ಪಾಠ. ಮಲ್ಲಿಗೆಹಳ್ಳಿಯ ಪುಟಾಣಿ ಎಲ್ಲವನ್ನೂ ಕುತೂಹಲದಿಂದ ನೋಡುವ ಹುಡುಗಿ. ಒಂದು ದಿನ ಶಾಲೆಯಲ್ಲಿ ಶಿಕ್ಷಕ ಹೇಳಿದರು, ನಾಳೆ ನೀವು ಪ್ರತಿಯೊಬ್ಬರೂ ಒಂದು ಸರಳವಾದ ವಸ್ತುವನ್ನು ತರಬೇಕು, ಅದರಿಂದ ನಾವು ಒಂದು ಪಾಠ ಕಲಿಯಬೇಕು. ಎಲ್ಲ ಮಕ್ಕಳು ಖುಷಿಯಿಂದ ಹುಡುಕಾಟ ಆರಂಭಿಸಿದರು, ಬಣ್ಣದ ಹೂಗಳು, ವಿಶಿಷ್ಟ ಗರಿಗಳು. ಪುಟಾಣಿ ಏನನ್ನು ತರಬೇಕು ಎಂಬುದು ತಿಳಿಯದೆ ಯೋಚಿಸುತ್ತಾ ಕೂತಳು. ಬಹಳ ಸಮಯ ಕಳೆದ ನಂತರ ನದಿಯ ದಡಕ್ಕೆ ಹೋದಳು. ಅಲ್ಲಿ ಅವಳು ಒಂದು ಚಿಕ್ಕ, ಬೂದು ಬಣ್ಣದ ಕಲ್ಲನ್ನು ನೋಡಿದಳು. ಅದು ಸರಳವಾಗಿತ್ತು. ಅನೇಕ ವರ್ಷಗಳ ನೀರಿನ ಸ್ಪರ್ಶದಿಂದ ರಚನೆಯಾಗಿತ್ತು. ಪುಟಾಣಿ ಆ ಕಲ್ಲನ್ನು ಕೈಯಲ್ಲಿ ಹಿಡಿದು ಯೋಚಿಸಿದಳು, ಇದು ಎಷ್ಟು ಸಹನಶೀಲ, ಎಷ್ಟು ಶಾಂತ, ಸಣ್ಣದಾದರೂ ಇದರಲ್ಲೊಂದು ಪಾಠವಿದೆ. ಮರುದಿನ ಶಾಲೆಯಲ್ಲಿ ಮಕ್ಕಳು ಹೂವಿನ ಹಾರಗಳಿಂದ ಕಂಚಿನ ಗಂಟೆಗಳ ತನಕ ನಾನಾ ವಸ್ತು ತೋರಿಸಿದರು. ಪುಟಾಣಿ ತನ್ನ ಸರಳ ಕಲ್ಲನ್ನು ತೋರಿಸುತ್ತಾಳೆ. ಮಕ್ಕಳು ನಗುತ್ತಾರೆ, ಅಯ್ಯೋ, ಕಲ್ಲಾ? ಇದರಿಂದ ಏನು ಕಲಿಯಬಲ್ಲೆವೋ? ಅವಳು ಕಲ್ಲನ್ನು ನೀರಿನ ಬಕೆಟಲ್ಲಿ ಬಿಸಾಡುತ್ತಾಳೆ. ಎಲ್ಲರ ಕಣ್ಣು ಅಲೆಗಳ ಕಡೆಗೆ ಸೆಳೆಯುತ್ತವೆ. ಕಲ್ಲು ಬೀಳುತ್ತಿದ್ದಂತೆ ಅಲೆಗಳು ಹಬ್ಬುತ್ತವೆ. ಪುಟಾಣಿ ನಗುತ್ತಾಳೆ, ಈ ಕಲ್ಲು ನನಗೆ ಕಲಿಸಿದ ಪಾಠ, ನಾವು ಮಾಡುವ ಚಿಕ್ಕ ಕಾರ್ಯಗಳು ಅಲೆಗಳಂತೆ ಹಬ್ಬುತ್ತವೆ. ಒಂದು ಸಣ್ಣ ಸಹಾಯ, ನಗು, ಮಾತು, ಎಲ್ಲವೂ ಬೇರೆಯವರ ಹೃದಯವನ್ನು ಸ್ಪರ್ಶಿಸಬಹುದು. ಪುಟಾಣಿಯ ಮಾತುಗಳಿಂದ ಎಲ್ಲರೂ ಸ್ಫೂರ್ತಿ ಪಡೆದರು. ಕೊನೆಗೆ, ಪುಟಾಣಿ ನದಿಯ ಬಳಿ ಹೋಗಿ ಕಲ್ಲನ್ನು ಮತ್ತೆ ನದಿಯ ದಡದಲ್ಲಿ ಇಡುತ್ತಾಳೆ. ಅಲ್ಲಿ ಒಂದು ಫಲಕ ಬರೆಯುತ್ತಾಳೆ. ನೀವು ಚಿಕ್ಕ ಕಲ್ಲಾಗಿರಬಹುದು. ಆದರೆ ನಿಮ್ಮ ಕೆಲಸಗಳು ಅಲೆಗಳಾಗಬಹುದು. ನೀತಿ: ಚಿಕ್ಕ ವಸ್ತುವೂ ನಮಗೆ ದೊಡ್ಡ ಪಾಠ ಕಲಿಸಬಲ್ಲದು, ನಾವು ಆ ಪಾಠವನ್ನು ಗಮನದಿಂದ ಅರಿತುಕೊಳ್ಳಬೇಕು.
Like, share, and subscribe. Thank you for watching.